ಪುಂಡ್ಲಿಕಣ್ಣ, ನಿನಗೊಂದು ಮಾತು ಹೇಳ್ತೀನಿ. ಮಾತು ಇದೇ ಸ್ಟೇಜ್ನಾಗ ಅಂದಿನಿ, ಮತ್ತೊಂದು ಕಡೆ ಅಂದೆ ಅಂದ್ರೆ ಅದು ಮತ್ತೆ ಬ್ಯಾರೆ ಯಾವಾರ ಹಿಡಿತದ.
ಹೌದು, ಇಲ್ಲೇ ಮರ್ತು ಬಿಡ್ರಿ ಅದು ಮಾತ.
ಯಾಕಂತ ಕೇಳ, ಕಲಾವಿದ ಬರೀ ಹಾಡ ಹಾಡವನಿಗೆ ಮಾತಾಡೋದಕ್ಕ ಅದಕ್ಕೆ ಕಲಾವಿದರ ಅಂತಾರ. ನೀವು ಪುರಾಣಕಾರ ಅಂತಾರ, ನೀವು ಮಾಸ್ತರ್ ಅದಿರಿ ಕರೆ, ನೀವು ಕಲಾವಿದರಲ್ಲಾಕ ಬರಂಗಿಲ್ಲ.
ಅಬ್ಬಾ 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 ಅಬ್ಬಾ.
ನಾ ಹಾಡೋದು ಮಾಡ್ತೀನಿ, ಮಾತಾಡೋದು ಮಾಡ್ತೀನಿ, ಎಲ್ಲಾನು ನಾ ಮಾಡ್ತೀನಿ, ಅದಕ್ಕೆ ನನಗ ಕಲಾವಿದ ಅಂತಾರ. ಪುಂಡ್ಲಿಕಣ್ಣ, ನಿನಗೊಂದು ಮಾತು ಹೇಳ್ತೀನಿ. ಮಾತು ಇದೇ ಸ್ಟೇಜ್ನಾಗ ಅಂದಿನಿ, ಮತ್ತೊಂದು ಕಡೆ ಅಂದೆ ಅಂದ್ರೆ ಅದು ಮತ್ತೆ ಬ್ಯಾರೆ ಯಾವಾರ ಹಿಡಿತದ.
ಹೌದು, ಇಲ್ಲೇ ಮರ್ತು ಬಿಡ್ರಿ ಅದು ಮಾತ.
ಯಾಕಂತ ಕೇಳ, ಕಲಾವಿದ ಬರೀ ಹಾಡ ಹಾಡವನಿಗೆ ಮಾತಾಡೋದಕ್ಕ ಅದಕ್ಕೆ ಕಲಾವಿದರ ಅಂತಾರ. ನೀವು ಪುರಾಣಕಾರ ಅಂತಾರ, ನೀವು ಮಾಸ್ತರ್ ಅದಿರಿ ಕರೆ, ನೀವು ಕಲಾವಿದರಲ್ಲ. ಹಾಡೋದು ಮಾಡ್ತೀನಿ, ಮಾತಾಡೋದು ಮಾಡ್ತೀನಿ, ಎಲ್ಲಾನು ನಾ ಮಾಡ್ತೀನಿ, ಅದಕ್ಕೆ ನನಗ ಮತ್ತೊಂದು
ಇವತ್ತೇ
ಎಲ್ಲಾ ನನ್ನ ಆತ್ಮೀಯ ಕಲಾವಂದಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಇನ್ನ ಕೂತ ಜಾಗದ ಮ್ಯಾಗ ಯಾರು ನಿದ್ದೆ ಹೊಡ್ಲಿಕ್ಕತ್ತಾರಲ್ಲ,
ಯಾರು ಮಕ್ಕೊಂಡಾರಲ್ಲ,
ಅವ್ರಿಗೆ 10 ಸಾರಿ ನಮಸ್ಕಾರಗಳನ್ನು ಸಲ್ಲಿಸಿ.
ಮಕ್ಕೋರಪ್ಪ, ಮಕ್ಕೋರಿ ನಾವು.
ಬೀರೋಣ್ಣ.
ಏನಾಯ್ತ್ರಿಪ್ಪ?
ಇವತ್ತಿನ ದಿವಸ
ಇವತ್ತಿನ ದಿವಸ
ಈ ಒಂದು ಮುನ್ಯಾಳ ಗ್ರಾಮ ಮತ್ತು ಕಾನಟ್ಟಿ ಗ್ರಾಮದ ನಡುವಿರ್ತಕ್ಕಂತ ಈ ಲಂಗುಟಿ ಬಂಧುಗಳ ವಸ್ತಿ ಮ್ಯಾಲ
ವಸ್ತಿ ಮ್ಯಾಲ
ಡೊಳ್ಳಿನ ಪದ ಹೆಂಗ ನಡ್ದಾವಪ್ಪ ಅಂತ ಕೇಳಿದ್ರ, ಬಹಳ ಚಂದ ನಡ್ದಾವ.
ಹೆಂಗ ನಡ್ದವ್ರಿಪ್ಪ? ಬಾಳ ಚಂದ ಅಂದ್ರ ಹೆಂಗ ನಡ್ದಾವು?
ಹೆಂಗ ಆಗೈತಿ ಅಂತ ಕೇಳಿದ್ರೆ ವಿಷಯ ಬೀರೋಣ,
ಹೆಂಗ ಆಗ್ಯದ್ರಿಪ್ಪ ಅದು?
ಕಾನ ಕಾನ ಒತ್ತತ್ತಿ ಎಲ್ಲಿಗೆ ಬತ್ತ ಸಂಗಯ್ಯ, ಕಾನ ಕಾನ ಒತ್ತತ್ತಿ ಎಲ್ಲಿಗೆ ಬತ್ತ ಸಂಗಯ್ಯ, ಕಡಿಯಾಟ ಮಾಡ್ಕೊಂಡು ನಿಗಿರಿಡಿದು ಹಾದು ನಿಂಗಯ್ಯ ಅಂದಂಗಾಗಿದೆ.
ಹೌದಾ?
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರೆ ಬೀರೋಣ,
ಯಾಕೆ ಹೇಳ್ಬೇಕಾಗ್ಯದಪ್ಪ ಇದೇ ಮಾತ?
ನಾವೇನು ಮಾತಾಡ್ದೇವಿ, ನಮ್ಮ ಪುಂಡ್ಲಿಕನ್ನ ಏನು ಮಾತಾಡ್ದ?
ಹೌದಾ?
ವಿಷಯ ಬಂದು ಏನು ನಮಗ ಉದಾಹರಣೆಗಳ ಕೊಟ್ಟ, ನಮ್ಮ ಮಾತು ಎಲ್ಲಿ ಮುರಿದ?
ಹೌದು, ಎಲ್ಲಿ ಮುರಿದ ಅನ್ನೋದು
ಎಲ್ಲರಿಗೂ ತಿಳಿದಿರ್ತಕ್ಕಂತ ಮಾತೈತಿ.
ಹೌದು ಹೌದಪ್ಪ.
ಅದಕ್ಕೆ ಮಹಾತ್ಮರು ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ತಾರಪ್ಪ ಮಾತ್ಮಾರ ಮಾತ?
ರಸಿಕ ನಾಡಿದವನ ಮಾತು ಶಶಿ ಉದಯಿಸಿ ಬಂದಂತೆ.
ಬಂದಂತೆ.
ರಸಿಕ ನಿಲ್ಲದವನ ಮಾತು ಕಿವಿಯೊಳಗೆ ಕಪ್ಪೂರ ಗೂಟ ಬರದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಾ? ಹಿಂಗಂದ್ರೇನ್ರಿಪ್ಪ ಮಾತಿದು?
ಯಾವಾದೇ ಮಾತು ಮಾತಾಡ್ಬೇಕಾದ್ರೆ ತತ್ವ ಕತ್ತಿರ್ಬೇಕು, ಪ್ರಮಾಣ ಕತ್ತಿರ್ಬೇಕು, ಒಂದು ಆಧಾರ ಕತ್ತಿರ್ಬೇಕು.
ಹೌದು ಹೌದಾ?
ಮಾತಾಡಿರ್ತಕ್ಕಂತ ಮಾತ ಹೋಗಿ ಎಲ್ಲಿಗೆ ಮುಟ್ತೈತೆ ಅನ್ನುವಂಥದ್ದು ಮೊದಲು ಪರಿಜ್ಞಾನ ಬೇಕು ಮನುಷ್ಯಾಗ.
ಹೌದು ಹೌದು, ಬುದ್ಧಿ ಬೇಕಪ್ಪ ಮನುಷ್ಯಾಗ ಮೊದಲ.
ಪುಂಡ್ಲಿಕನ ಒಂದು ಮಾತನ್ನ ನೀವೆಲ್ಲಾರು ಕೇಳಿರಿ.
ಏನಂದಾರಿಪ್ಪ?
ನಿಮಗೆ ಕಲಾವಿದ ಅನ್ನಂಗಿಲ್ಲ, ನೀವು ಪುರಾಣಕಾರ ಅಂತಾರ, ನೀವು ಮಾಸ್ತರ್ ಅದಿರಿ ಕರೆ, ನೀವು ಕಲಾವಿದರಲ್ಲಾಕ ಬರಂಗಿಲ್ಲ.
ಬಾ ಬಾ ಬಾ.
ನಾ ಹಾಡೋದು ಮಾಡ್ತೀನಿ, ಮಾತಾಡೋದು ಮಾಡ್ತೀನಿ, ಎಲ್ಲಾನು ನಾ ಮಾಡ್ತೀನಿ, ಅದಕ್ಕೆ ನನಗ ಕಲಾವಿದ ಅಂತಾರ. ಪುಂಡ್ಲಿಕಣ್ಣ, ನಿನಗೊಂದು ಮಾತು ಹೇಳ್ತೀನಿ. ಮಾತು ಇದೇ ಸ್ಟೇಜ್ನಾಗ ಅಂದಿನಿ, ಮತ್ತೊಂದು ಕಡೆ ಅಂದೆ ಅಂದ್ರೆ ಅದು ಮತ್ತೆ ಬ್ಯಾರೆ ಯಾವಾರ ಹಿಡಿತದ.
ಹೌದು, ಇಲ್ಲೇ ಮರ್ತು ಬಿಡ್ರಿ ಅದು ಮಾತ.
ಯಾಕಂತ ಕೇಳ, ಕಲಾವಿದ ಬರೀ ಹಾಡ ಹಾಡವನಿಗೆ ಮಾತಾಡೋದಕ್ಕ ಅದಕ್ಕೆ ಕಲಾವಿದರ ತೋರ್ಸ ನೀ ತಿಳ್ಕೊಂಡಿದ್ದಿ. ಯಾಕಂತ ಕೇಳ, ಬರೇ ಒಂದು ಕಲಾ ತೋರ್ಸಿದಂದ್ರ ಅವ ಕಲಾವಿದನೇ ಅವ.
ಹಾ.
ಈಗ ಪಿಕ್ಚರ್ನಾಗ ಪಿಕ್ಚರ್ ತೆಗಿತಾರ, ಆಕ್ಟಿಂಗ್ ಮಾಡ್ತಾರ, ಅವ್ರ ಕಲಾವಿದ್ರು ಹೌದತ್ಯೋ ನಿಲ್ಲತ್ಯೋ?
ಏನಲ್ಲತ್ಯೋ?
ನಾಟಕ ಮಾಡೋರು ಅವ್ರು ನಾಟಕ ಮಾಡ್ತಾರ.
ಹೌದಾ?
ಅವ್ರ ಕಲಾವಿದ ಅತ್ತೀವೋ, ಅವ್ರಿಗೆ ಏನ್ ಬ್ಯಾರೆ ಅತ್ತೀವೋ?
ಹಾ ಹಾ, ಏನತ್ತೀರಿಪ್ಪ ನೀವು?
ಬರೇ ಸತ್ತವ್ರ ಮುಂದೆ ಅಳ್ತಾರ ನೋಡು, ಸತ್ತವ್ರ ಮುಂದೆ ಅಳವ್ರು ಸುದೇವಪ್ಪ ಕಲಾವಿದ ಅದಾನ, ಶರಣಪ್ಪ ಹೋಗಾರ ಅಂತೇಳಿ.
ಲಗ ಹೊಡೆಯರಿ ಒಂದು ಕಲಾವಿದ ಅಂತಾರ.
ತಾಳ ಬಡಿತಾರ. ಈ ತಾಳ ಬಡಿಯವ್ರ ಲಾಗ ಹೊಡ್ಯಾರ, ಅವ್ರ ಕಲಾವಿದ್ರ ಅಲ್ಲ ಅವ್ರ ಹಂಗಾರ.
ಹಾ, ಏನ ಕಲಾ ಇರಲ್ಲಪ್ಪ ಅವ್ರ ಬಿಟ್ಟಾಕ.
ಅಯ್ಯ, ನಾವು ಡಬ್ರಾಟ ಮಾಡೋರು ಅವ್ರು. ಅಲ್ಲ ಪುಣ್ಯಕಣ್ಣ, ನಿನ್ನ ಬಾಯಿಲೆ ಹೇಳ್ತಿ ಕಲಾವಿದ ಅಂದ್ರ ಹಾಡೋನಿಗೆ ಮಾತಾಡೋ ನಾನ, ಹಾಡೋ ನಾನ, ಎಲ್ಲ ಮಾಡೋಣ, ನನ್ನ ಕಲಾವಿದರ ಅಂತಾರ ನೋಡು.
ಹೌದು ಹುಲಿ.
ಒಂದು ಚಿತ್ರ ಬಿಡಿಸದಪ್ಪ ಅಂತಂದ್ರ ಅವನಿಗೆ ಕಲಾವಿದ ಅಂತ, ಕುಂಚ ಕಲಾವಿದ ಅಂತ ಕರೀತಾರ.
ಹಾ.
ಕಂಚಿನ ಕಲಾವಿದ.
ಏಯ್, ಕಂಚಿನ ಕಲಾವಿದ, ಕುಂಚ ಕಲಾವಿದ. ಯಾಕಂತ ಕೇಳಿ, ನಿನ್ನ ಹತ್ಯಾಕ ಒಂದು ಟಿಕ್ ಟಾಕ್ ಮಾಡಿದ್ರಂದ್ರ ಅವ್ರು ಕಲಾವಿದರೇ ಅದಾರ ಅವ್ರು.
ಹೌದಾ, ಕಲ್ಲ ಹೊಡೆಯವನಿಗೆ.
ತಮ್ಮ ಹತ್ಯಾಕ.